ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಬ್ರೋ, ಹೇಳಿ.
TATA intra V10 ಅಲ್ಲ ಗಾಡಿ ಕಳ್ಸ್ಕೊಟ್ಟಿರೋದು?
ಹೌದೌದು, ಅದೇ.
ಎಷ್ಟು ಮಾಡಲ್ ಸರ್ ಗಾಡಿ?
ಹಾಂ, ಅದು 4.30.
ಅಲ್ಲ, ಮಾಡಲ್ ಎಷ್ಟು ಸರ್ ಗಾಡಿ ಇದು?
22 ಅಲ್ಲ, 21.
21 ಮಾಡಲ?
ಹಾಂ.
ಓನರ್ ಎಷ್ಟಾಗಿದಾರಣ?
ಈಗ ಎರಡನೇ ಓನರ್ ನಾನು ತಗೊಂಡಿರೋದು.
ನೀವು ಸೆಕೆಂಡ್ ಓನರು?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಹಾಂ, 95,000 ಲೋನ್ ಇದೆ.
ಲೋನ್ ಇದೆಯಾ?
ಹಾಂ.
ಅದನ್ನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ.
ರನ್ನಿಂಗ್ ಒಬ್ಬ ಗಾಡಿ ಓಡಿರೋದು?
ಹಾಂ, ಈಗ 92 ಓಡಿದೆ.
92.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಭಯ್ಯ?
ಎಲ್ಲ ಚೆನ್ನಾಗಿದೆ, ಎಲ್ಲ ಪಕ್ಕ ಸರ್ವಿಸು, ಫ್ರೆಶ್ ಇನ್ಸೂರೆನ್ಸ್. 3 ದಿವಸ ಆಗಿದೆ ಕಟ್ಟಿ ಇನ್ಸೂರೆನ್ಸ್.
ಇನ್ಶೂರೆನ್ಸ್ ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹಾಂ, 3 ದಿವಸ ಆಗಿದೆ ಅಷ್ಟೇ.
ಹೌದಾ?
ಹಾಂ.
ಟೈರ್ಗಳು ಭಯ್ಯ?
ಟೈರ್ ಎಲ್ಲ ನಾಲ್ಕು ಫ್ರೆಶ್ಶೇ.
ನಾಲ್ಕು ಫ್ರೆಶ್ ಇದೆ.
ಹಾಂ, ನಾಲ್ಕು ಫ್ರೆಶ್ ಟೈರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸಿಸ್ಟಮ್ ಇದೆ ಅಷ್ಟೇ, ಮ್ಯೂಸಿಕ್ ಸಿಸ್ಟಮ್.
ಸಿಸ್ಟಮ್ ಹಾಕ್ಸ್ಕೊಂಡಿದ್ದೀರಾ?
ಹಾಂ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ V10?
15.
15 ಕೊಡ್ತದೆ. ಎಷ್ಟು ಟನ್ ಹಾಕ್ತೀರಾ ಇದು ಗಾಡಿ?
ಹಾಂ, ಅದು 3 ಟನ್ ಆಗ್ತವೆ.
3 ಟನ್ನು.
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ, ಏನು ತೊಂದರೆ ಇಲ್ಲ, ಗೇರ್ ಬಾಕ್ಸ್?
ಎಲ್ಲ ಚೆನ್ನಾಗಿದೆ, ಎಲ್ಲ ಶೋರೂಮ್ ಕಂಡೀಷನ್.
ಹ್ಞೂ, ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ ಇದು?
ಶೋರೂಮಲ್ಲೇ ಮಾಡಿಸೋದು. ಚಿಕ್ಕಮಗಳೂರು.
ಚಿಕ್ಕಮಗಳೂರು ಲೋಕಲ್ ಏನಾ?
ಹಾಂ, ಚಿಕ್ಕಮಗಳೂರು ಟೌನ್.
ಟೌನಲ್ಲಿ.
ಹಾಂ.
ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ ರೇಟು?
ನಾವು 4.30 ಹೇಳ್ತಿದ್ದೀವಿ.
4.30. ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಲ್ಲ?
ಹಾಂ, ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ.
ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀರಾ. ಮಾಡಲ್ 21 ಸರ್ ಇದು?
ಹಾಂ. ಹಾಂ, 21 ಮಾಡಲು.
21, second owner.
Second owner.
Documents fresh ಆಗೈತೆ?
ಹಾಂ, ಎಲ್ಲ ಫ್ರೆಶ್.
ನಾಲ್ಕು ಎಷ್ಟು ಹೇಳಿದ್ರೆ, ನಾಲ್ಕು?
30.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಸರ್ ಇದು?
ಅದೇ ಫೈನಲ್ ಅಂದರೆ ಒಂದು 10,000 ಬಿಟ್ಟು ಕೊಡ್ತೀವಿ.
ಒಂದು 4.20 ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಓಕೆ ಓಕೆ, ಕಳ್ಸ್ಕೊಡ್ತಾರೆ ಸರ್ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you ಅಣ್ಣ.
ಹಾಂ, ವಿಡಿಯೋ ಮಾಡಿದ್ದೀರಾ?
ಇಲ್ಲ ಅಣ್ಣ, ಇವಾಗ ಮಾಡ್ತೀವಿ.
ಹಾಂ.